ಕೋಲಾರ ನಗರದ ಎಮ್ ಜಿ ರಸ್ತೆಯಲ್ಲಿ ಬ್ರಾಂಡೆಡ್ ಫ್ಯಾಕ್ಟರಿ ಔಟ್ಲೆಟ್ ಅನ್ನೋ ಒಂದು ಬಟ್ಟೆ ಮಳಿಗೆ, ಅಂದರೆ ಬಟ್ಟೆ ಮಳಿಗೆಯಲ್ಲಿ UPS short ಸರ್ಕ್ಯೂಟ್ನಿಂದ ಬ್ರಾಂಡೆಡ್ ಫ್ಯಾಕ್ಟರಿ ಔಟ್ಲೆಟ್ complete, ಅಂದರೆ ಸಂಪೂರ್ಣವಾಗಿ ಬೆಂಕಿಯಿಂದ ಸುಟ್ಟು ಹೋಗಿದೆ. ಸತತವಾಗಿ ಕಳೆದ ಒಂದು ಗಂಟೆಗಳಿಂದ ನಿರಂತರವಾಗಿ ಅಗ್ನಿಶಾಮಕ ದಳ ಜೊತೆಗೆ ಪೊಲೀಸರು ಬೆಂಕಿ ನಂದಿಸಲು ಹರಸಾಹಸ ಪಡುತ್ತಿದ್ದಾರೆ. ಬೆಂಕಿ ನಂದಿಸಲು ಅಗ್ನಿಶಾಮಕ ದಳ ಜೊತೆಗೆ ಪೊಲೀಸರು ಹರಸಾಹಸ ಪಡುತ್ತಿದ್ದಾರೆ. ಏನಿ ಬ್ರಾಂಡೆಡ್ ಫ್ಯಾಕ್ಟರಿ ಔಟ್ಲೆಟ್ ಸಂಪೂರ್ಣವಾಗಿ ಬೆಂಕಿಗೆ ಆಹುತಿಯಾಗಿದೆ. ಲಕ್ಷಾಂತರ ರೂಗಳು ನಷ್ಟ ಅನುಭವಿಸಿದೆ ನೋಡಿ. ಈ ಒಂದು ಬೆಂಕಿ ಅನಾಹುತದಲ್ಲಿ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಏನಿ ಬಟ್ಟೆ ಮಳಿಗೆ ಸಂಪೂರ್ಣವಾಗಿ ಸುಟ್ಟೋಗಿದೆ. ಕಳೆದ ಒಂದು ಗಂಟೆಗಳ ಅವಧಿಯಿಂದ ಅಗ್ನಿಶಾಮಕ ಸಿಬ್ಬಂದಿ ಹಾಗೂ ಪೊಲೀಸರು ಬೆಂಕಿ ನಂದಿಸಲು ಹರಸಾಹಸ ಪಟ್ಟಿದ್ದಾರೆ. ನೋಡಿ, ಬಟ್ಟೆಗಳೆಲ್ಲ ಸಂಪೂರ್ಣವಾಗಿ ಸುಟ್ಟೋಗಿದೆ.
ಅಲ್ಲೆಲ್ಲ ಬಂದೈತೆ. ಹಾ, ನೀವು ಇನ್ನೇನು ಮಾಡೋದು ಬೇಡ ಅಣ್ಣ, ನೀವು ಹೊರಗಡೆ ನೋಡಿ.
ಬರಪ್ಪ, ನೀವೆಲ್ಲ ಹೊರಗಡೆ ಬನ್ನಿ ದಯವಿಟ್ಟು. ಅಂಗಡಿಯವರು ಕೆಲಸ ಮಾಡೋದು ಬಿಟ್ಟು ಬನ್ನಿ, ಎಲ್ಲ ಹೊರಗಡೆ ಬನ್ನಿ. ಬನ್ನಿ.
ಬೀಳ್ತದೆ ಎಲ್ಲ, ಹೊರಗಡೆ ಬನ್ರಿ. ಹುಡುಗರು ಬಂದ್ಬಿಟ್ರಪ್ಪ ನೀವು.
ಅದು ಬರ್ನ ಇದು ಐತೆ, ಬನ್ರಿ ಈ ಕಡೆ. ಅವೆಲ್ಲ ಮೇಲೆ
ನೋಡಿ ಗ್ಲಾಸ್
ರೋಡೆಲ್ಲ ಸುತ್ತೋಗಿದಾವೆ ಅವು, ಬಿದ್ದೋಗ್ತಾವೆ ಮೇಲೆ.
ಸ್ವಲ್ಪ ದೂರ ಬನ್ನಪ್ಪ, ಹಿಂದೆ ಬಲ್ಲ, ಹಿಂದೆ ಹಿಂದಕ್ಕೆ. ಬನ್ನಪ್ಪ, ನೀವೆಲ್ಲ ಹೊರಗಡೆ ಬನ್ನಿ ದಯವಿಟ್ಟು.
ಅದು ಮೇಲೆ ಇದು POP.
ಆ ಕಡೆ.
ಕಂಪ್ಲೀಟ್ ಸುಟ್ಟಿದೆ, ಬಟ್ ಒಳಗಡೆ ಯಾರಿಗೇನು ತೊಂದರೆ ಆಗಿಲ್ಲ. ಇಲ್ಲ, ಅದನ್ನ ತಗೋಬೇಕಂದ್ರೆ ಡಾಕ್ಯುಮೆಂಟ್ಸ್ ತಗೊಂಡು ಗೊತ್ತಾಗುತ್ತೆ. ಫುಲ್ ಒಳಗಡೆ ಎಲ್ಲ.
ಒಂದು ಹುಡುಗ ಇರ್ತಾನೆ, ಅವನು ಸಡನ್ ಆಗಿ ಏನೋ ಸೌಂಡ್ ಬಂದಿದೆ, ಒಂದು ಸ್ವಲ್ಪ ಹೋಗಿ ಓಡೋಕೆ ಸ್ವಿಚಸ್ ಎಲ್ಲ ಆಫ್ ಮಾಡಿದ್ದಾನೆ. ಆಫ್ ಮಾಡಿ ಒಂದು ಸ್ವಲ್ಪ ಆಚೆಗೆ ಬರೋಷ್ಟ್ರಲ್ಲಿ ಮತ್ತೆ ಬ್ಲಾಸ್ಟ್ ಆಗಿದೆ. ಬ್ಲಾಸ್ಟ್ ಆಗಿ ಫುಲ್ ಒಳಗಡೆ ಎಲ್ಲ ಬೆಂಕಿ ಅಂಟ್ಕೊಂಡಿದೆ. UPS, batteries ಮತ್ತೆ ಟ್ರಯಲ್ ರೂಮ್ಸ್ ಎಲ್ಲ ಸುಟ್ಟೋಗಿದೆ. ಅಲ್ಲಿಂದ ಬೆಂಕಿ ಬರೋಷ್ಟ್ರಲ್ಲಿ ಜಾಸ್ತಿ ಹೊಗೆ ಬಂದ್ಬಿಟ್ಟಿದೆ. ಸೊ ಹೊರಗಡೆ ಓಡ್ ಬಂದಿದ್ದಾರೆ. ಇಲ್ಲಿದ್ದವ್ರು ಒಂದು ಸ್ವಲ್ಪ ಜನ ಹೆಲ್ಪ್ ಮಾಡಿದ್ದಾರೆ.
ಹೆಲ್ಪ್ ಮಾಡಿ ಅದು ಇದು ಮಾಡಿದ್ರು.
ತುಂಬಾ ಹೊಗೆ ಬಂದ್ಬಿಟ್ಟಿದೆ.
ಎಲ್ಲ ಒಳಗಡೆ ಇತ್ತು ಅದು.
ಹೊರಗಡೆ ಬಂದ್ಬಿಟ್ಟಿದ್ದಾರೆ.
ನಾವೇ ಅಂದರ ತಾನಪ್ಪ.
ಎಲ್ಲ ಒಂದು 5-6 ಮಿನಿಟ್ಸ್ ಅಲ್ಲಿ ಆಗ್ಬಿಟ್ಟಿದೆ. ಏನು ತಗೊಳಕ್ಕಾಗಲ್ಲ, ಏನು ಮಾಡೋಕ್ಕಾಗೋದಿಲ್ಲ.
5 minutes ಅಲ್ಲಿ.
ಸಡನ್ ಆಗಿ ಬ್ಲಾಸ್ಟ್ ಆಗಿರೋದು. ನಮ್ ಟೋಟಲ್ ಒಂದು ಸೆವೆನ್ ಸ್ಟೋರ್ಸ್ ಇದೆ. ಅಲ್ಲೂ ಒಂದೆರಡು ಕಡೆ ಲೈಟ್ಸ್ ಎಲ್ಲ ಆಫ್ ಆಯಿತು. ಸೊ ನಾವೆಲ್ಲ ಆಫ್ ಮಾಡ್ಬಿಟ್ಟು ಇಲ್ಲಿಗೆ ಬಂದಿದ್ದು. ಇದೇ MG ರೋಡಲ್ಲೇ ಸೆವೆನ್ ಸ್ಟೋರ್ಸ್ ಇದೆ. ಅದನ್ನ ಆಫ್ ಮಾಡಿ ಇಲ್ಲಿಗೆ ಬರೋಷ್ಟರಲ್ಲಿ ಇದು ಫುಲ್ ಜಾಸ್ತಿ ಆಗಿದೆ.
ಎಲ್ಲ ಬೆಳಿಗ್ಗೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಎಲ್ಲ ಅಂಗಡಿಗಳು ಆಗಿದೆ.
ಏನಾಗಿದೆ, ಎಷ್ಟು ನಷ್ಟ ಆಗಿದೆ? ಸರ್, ನಮ್ದು ಸ್ಟಾಕ್ಸ್, ಮೈನ್ ಸ್ಟಾಕ್ಸ್ ಎಲ್ಲ ಇಲ್ಲಿಂದ ಡಿಸ್ಟ್ರಿಬ್ಯೂಷನ್ ಹೋಗುತ್ತೆ ಬೇರೆ ಕಡೆಗೆ. 80 ಟು 90 ಲ್ಯಾಕ್ಸ್ ಇರುತ್ತೆ. ಬಿಲ್ಸ್ ಎಲ್ಲ ನಾನೇ ತಗೊಳ್ತೀನಿ. ಬೇರೆ ಬ್ರಾಂಚ್ ಇದೆ, ಅಲ್ಲಿರ್ತೀನಿ ನಾನು. ಬಟ್ ಇಲ್ಲೂ ಮ್ಯಾನೇಜರ್ ಇರ್ತಾರೆ. ಒಂದು 80 ಟು 90 ಲ್ಯಾಕ್ಸ್ ಸ್ಟಾಕ್ಸ್.
ಎಲ್ಲ ಬಿಲ್ಸ್ ಇದೆ ಸರ್, ಟೋಟಲ್ ಬಿಲ್ಸ್ ಇದೆ, ಏನಿಲ್ಲ.
ಆದರ್ಶ.
ಎಲ್ಲ ಸುತ್ತ.